ಪೇಪರ್ ಆಗಿದೆ ಆಯ್ತಾ ತಿದ್ದಿ. ನಿಮ್ಮ ಬಂಡವಾಳ ಎಲ್ಲ ಇವತ್ತು ಗೊತ್ತಾಗ್ತದೆ, ಎಷ್ಟು ಮಾರ್ಕ್ ಬಂದಿದೆ ಅಂತ. ಒಬ್ಬೊಬ್ಬರ ಗ್ರಾಚಾರ ಬಿಡಿಸಿ ಬಿಡ್ತೇನೆ. ಕೊಡ ಅಡಿಕಲ್ ಕೊಡಿರಾ, ಸ್ಕೇಲ್ ಕೊಡಿರಾ. ಗಣೇಶ 30, ಬರ ಗಣೇಶ ಬಾ. ಇಷ್ಟು ಸಾಕ ನಿಂಗೆ? ನಾಳೆಯಿಂದ ನಿಂಗೆ ಹೋಟೆಲಿಗೆ ಪ್ಲೇಟ್ ತೊಳಿಲಿಕ್ಕೆ ಕಳಿಸುವ. ಅಲ್ಲಿ ಸಂಜೆ ಭಟ್ಟ ಹೋಟೆಲಿಗೆ ಹೋಗಿ ನುಂಗ್ತಿಯಲ್ಲ ಗೋಳಿ ಬಜೆ, ನಿಂಗೆ ಓದ್ಲಿಕ್ಕೆ ಏನ ದಾಡಿ ಸ್ವಲ್ಪ? ಏನ ಮನೇಲಿ ಕುತ್ಕೊಂಡು ಓದ್ಲಿಕ್ಕೆ? ಕಳ್ಳ ಎಲ್ಲಾದ್ರೂ. ಹೋಗು, ದಡ್ಡ ಶಿಖಾಮಣಿ ತಂದು. ಸುಧಾಕರ 60. ಬರ್ಬರ್ತಾ ರಾಯರ ಕುದುರೆ ಕತ್ತೆ ಆಗ್ತಾ ಉಂಟು. ಮೊನ್ನೆ 86 ಇತ್ತು, ಈಗ 66ಕ್ಕೆ ಬಂದು ತಲುಪಿದಿ. ನಾಳೆ 46 ಆಗ್ಬೋದು. ಜಾಗ್ರತೆ, ಸ್ವಲ್ಪ ಸುರೇಶನ ಜೊತೆ ತಿರ್ಗುದು ಕಮ್ಮಿ ಮಾಡು. ಭವ್ಯ ಬಾ, ಅಲ್ಲಿ ಲಾಸ್ಟ್ ಬೆಂಚಲ್ಲಿ ಕುತ್ಕೊಂಡು ಕಿಸಿ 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 ನಗ್ತಿಯಲ್ಲ, ಇದೇ ಮಾಡು. ಅಪ್ಪ ಅಮ್ಮನ ಹತ್ರ ಹೇಳ್ತೇನೆ, ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ಲಿಕ್ಕೆ ಹೇಳ್ತೇನೆ. ಬೇರೆ ಏನು ಮಾಡ್ಬೇಡ ನೀನು, ಆಯ್ತಾ? ಓದುದ್ರಲ್ಲಿ ಏನು ನಿಂಗೆ ಆಸಕ್ತಿ ಇಲ್ಲಲ್ಲ, ತಕೋ. ಪ್ರಜ್ವಲ ಬಾ, ನೀನುಂಟಲ್ಲ 6ಕ್ಕೆ ಏರ್ಬೇಡ, 3ಕ್ಕೆ ಇಳಿಬೇಡ, 50 ನಂಗೆ ಸಾಕು, ಆಯ್ತಾ? ಬಾ. ನಿಂಗೆ ಏನು ಆಸೆ ಇಲ್ಲಲ್ಲ ಮಾರಾಯ ಮಾರ್ಕಿದ್ದು. ಹೋಗು. ಜೀವದಲ್ಲೂ ಏನಿಲ್ಲ, ನಡಿಲಿಕ್ಕೂ ಸಂಕಟ ಇವನಿಗೆ. ರಾಜೇಶ 3, ಬಾ. ದಡ್ಡ ಶಿಖಾಮಣಿ ಬಾರ ಇಲ್ಲಿ. ನೋಡಿ ಅವನ ಬ್ಯಾಗ್ ಪುಸ್ತಕ ಎಲ್ಲ ಕೊಡಿ, ಕಳಿಸಿ ಅವನಿಗೆ ಮನೆಗೆ. ಬೇಡವಾ, ಶಾಲೆಗೆ ಬರುದು ಬೇಡ ನೀನು. ನೀನ್ ಎಂತಕ್ಕೆ ಬರುದು ಹೇಳು? ಬಿಸಿ ಊಟ ಮಾಡ್ಲಿಕ್ಕಲ್ಲ. ಹಾ ಹಾ ಊಟ ಮಾಡುದು ಮಲಗುದು, ಅದೇ ಅದಕ್ಕೆ ಫಿಟ್ ನೀನು, ಅದಕ್ಕೆ ಲಾಯಕ್ಕು. ಬೇರೆ ಎಂತ ಬಂಡವಾಳ ಇಲ್ಲ ನಿನ್ನ ತಲೆಯಲ್ಲಿ, ಆಯ್ತಾ? ವಿಜಯ, ವಿಜಯ ಬಾ, ಬಾರ. ಇಲ್ಲಿ ಕೇಳಿ ನೋಡಿ ಎಂತ ಬರ್ದಿದ್ದಾಳೆ ನೋಡಿ. ಇದು ಓದು, ಓದಿದು ಎಂತ ಇದು? ಭಾರತದ ಮೇಲ್ಮೈ ಲಕ್ಷಣಗಳು ಕುರಿತು ವಿವರಿಸಿ. ಇದೆಂತ? ಉತ್ತರದಲ್ಲಿ ಹಿಮಾಲಯ ಅನಿಸುತ್ತಿದೆ, ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ. ಜುಮ್ ಜುಮ್ ಮಾಯ ಈಗ ನಿನ್ನದು ನಾನ್ ಬಿಡಿಸ್ಲಿಕ್ಕುಂಟು. ಮಾಯ ಅಲ್ಲ, ಮಾಯ ನಿನ್ನ ನಾನ್ ಮಾಡ್ಲಿಕ್ಕುಂಟು. ಜುಮ್ ಜುಮ್ ಅಲ್ಲ, ಪಿಕ್ಚರ್ ಪಿಕ್ಚರ್ ಇದ್ದು ಪದ್ಯ ಬರ್ದಿಡುದು. ನಿಂಗೆ ಹಿಡ್ದ ಚಳಿ ಎಲ್ಲ ನಾನ್ ಬಿಡಿಸ್ತೇನೆ. ನಾಳೆ ಅಪ್ಪ ಅಮ್ಮ ನನ್ನ ಕರ್ಕೊಂಡ್ ಬರ್ಬೇಕಾಯ್ತಾ? ನಿಂಗೆ ಜುಮ್ ಜುಮ್ ಹಿಡ್ದಿದಲ್ಲ, ಚಳಿ ಹಿಡ್ದಿದಲ್ಲ, ನಾನ್ ಬಿಡಿಸ್ತೇನೆ. ಜುಮ್ ಜುಮ್ ಎಲ್ಲ ನಾನ್ ಮಾಡ್ತೇನೆ. ನಿಂಗೆ ಭಾಷೆ ಇಲ್ಲದೆಲ್ಲಾದ್ರೂ ಪಿಕ್ಚರ್ ಇದ್ದು ಪದ್ಯ ಬರಿತಾಳೆ. ಹೋಗು. ಸಂದೀಪ, ಸಂದೀಪ ಬಾ, 65 ಬಾ, ಬಾ ಮಗ ಬಾ ಸಂದೀಪ. ನಿಜ ಹೇಳು, ಯಾರ ಪೇಪರ್ ನೋಡಿ ಬರ್ತದ್ದು? ಶ್ರೀನಿವಾಸನ ಪೇಪರ್ ನೋಡಿ ಬರ್ದಿದ್ಯಾ ಇಲ್ವಾ? ನಿಜ ಹೇಳು. ನಾನು ಏನು ಮಾಡುದಿಲ್ಲ, ನಾನು ಹೊಡೆಯುವುದಿಲ್ಲ, ಬಡಿಯುವುದಿಲ್ಲ, ಏನು ಮಾಡುದಿಲ್ಲ. ನಿಜ ಹೇಳು, ಶ್ರೀನಿವಾಸನ ಪೇಪರ್ ನೋಡಿದ್ದು. ನಂಗೆ ಗೊತ್ತಿತ್ತು. ನಿನ್ನ ಜೀವಮಾನದಲ್ಲಿ ನೀನು ಇಷ್ಟು ತೆಗಿಲಿಲ್ಲ ಮಾರಾಯ. ಎಂತ? ಅವನು ತೋರಿಸಿದ್ದು, ನೀನ್ ನೋಡಿ ಬರ್ದದಲ್ಲ. ಅವನು ತೋರಿಸಿದ್ದು ಅಲ್ಲ. ನಾಳೆ ಬಾವಿಗೆ ಹಾರು ಹೇಳ್ತಾನೆ, ಹಾರ್ತೀಯ ನೀನು? ಹಾರ್ತೀಯನಾ? ಕಳ್ಳ ಎಲ್ಲಾದ್ರೂ.
ಅವನು ತೋರಿಸಿದ್ದು. ಹಾ, ತಗೋ, ತಗೊಳ್ಳೋಗು. ಭಾಷೆ ಇಲ್ಲದ್ದು. ಇನ್ನು ಏನಾದ್ರೂ ನೀವು ಮುಂದಿನ ಪರೀಕ್ಷೆಗೆ ಇಷ್ಟು ಕಮ್ಮಿ ಮಾರ್ಕ್ ತೆಗಿಬೇಕು ನೋಡಿ. ಅಪ್ಪ ಅಮ್ಮನನ್ನು ಕರ್ಕೊಂಡು ಬರ್ಬೇಕು. ನಾಳೆ ಎಲ್ಲರ ಗ್ರಾಚಾರ ಬಿಡಿಸಿ ಬಿಡ್ತೇನೆ. ಹಾ, ನಿಂಗೆ ಉಂಟಲ್ಲ ಜುಮ್ ಜುಮ್ ಚಳಿ ಹಿಡ್ದದ್ದು, ನಾನು ನಿಂಗೆ ನಾಳೆ ಬಿಡಿಸ್ತೇನೆ, ಆಯ್ತಾ? ಪಿಕ್ಚರ್ ನೋಡು ಸ್ವಲ್ಪ ಕಮ್ಮಿ ಮಾಡಿಸ್ಬೇಕು.